ರಾಜ್ಯ ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಫೈಟ್ ನಡೆಯುತ್ತಲೇ ಇದೆ. ವರ್ಷಾಂತ್ಯದ ವೇಳೆಗೆ ಸಿಎಂ ಬದಲಾವಣೆ ಆಗ್ತಾರೆ ಅನ್ನೋ ಮಾತು ಕಾಂಗ್ರೆಸ್ನಲ್ಲಿದೆ. ಇದೇ ವಿಚಾರವಾಗಿ ಡಿಸಿಎಂ ಡಿಕೆಶಿ ದೆಹಲಿಯಲ್ಲಿ ದಾಳ ಉರುಳಿಸಿದ್ರ. ಸಿಎಂ ಪಟ್ಟ ಪಡೆಯಲು ಡಿಕೆಶಿ ಆ ಮಹಾನಾಯಕನನ್ನ ಮೀಟ್ ಮಾಡಿದ್ರ. ಅಷ್ಟಕ್ಕೂ ಆ ಮಹಾನಾಯಕ ಯಾರು ಹೇಳ್ತೀವಿ ನೋಡಿ. ರಾಜ್ಯ ಕಾಂಗ್ರೆಸ್‌ನಲ್ಲಿ ಜೋರಾಯ್ತು ಪಟ್ಟಕ್ಕಾಗಿ ಫೈಟ್. ಸಿಎಂ ಸ್ಥಾನಕ್ಕಾಗಿ ದೆಹಲಿಯಲ್ಲಿ ದಾಳ ಉರುಳಿಸಿದ್ರ ಡಿಕೆಶಿ. ದೆಹಲಿಯಲ್ಲಿ ಡಿಕೆಶಿ ನಿಗೂಢ ನಡೆ, ಕೈಪಡೆಯಲ್ಲಿ ಸಂಚಲನ. ಡಿಸಿಎಂ ಡಿಕೆಶಿ ಅಂದ್ರೇನೆ ಹಾಗೆ, ಅದ್ಯಾವಾಗ ಯಾವ ದಾಳ ಉರುಳಿಸ್ತಾರೋ ಗೊತ್ತಾಗಲ್ಲ. ಕಾಂಗ್ರೆಸ್ನ ಟ್ರಬಲ್ ಶೂಟರ್ ಆಗಿರೋ ಡಿಕೆ ಶಿವಕುಮಾರ್ಗೆ ಇದೀಗ ಕೈ ನಾಯಕರೇ ಟ್ರಬಲ್ ಆಗಿದ್ದಾರೆ. ಹೈಕಮಾಂಡ್ ಮಟ್ಟದಲ್ಲಿ ಆಗಿದೆ ಎನ್ನಲಾಗ್ತಿರುವ ಅಧಿಕಾರ ಹಂಚಿಕೆ ವಿಚಾರವಾಗಿ ಕಾಂಗ್ರೆಸ್ ಹೈಕಮಾಂಡ್ ಸ್ಪಷ್ಟ ನಿರ್ಧಾರ ಹೇಳ್ತಿಲ್ಲ. ಹೀಗಾಗಿ ಡಿಸಿಎಂ ಡಿಕೆಶಿ ವರ್ಷಾಂತ್ಯದ ವೇಳೆಗೆ ಮುಖ್ಯಮಂತ್ರಿ ಆಗಿಯೇ ತೀರಬೇಕು ಅಂತ ದೆಹಲಿಯಲ್ಲೇ ಹೊಸ ದಾಳ ಉರುಳಿಸಿದ್ದಾರೆ. ಬಿಜೆಪಿಯ ಚುನಾವಣಾ ಚಾಣಕ್ಯ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಭೇಟಿಯಾಗಿರೋದು ರಾಜ್ಯ ಕಾಂಗ್ರೆಸ್ನಲ್ಲಿ ತಲ್ಲಣಕ್ಕೆ ಕಾರಣವಾಗಿದೆ. ಕಳೆದ ಮೂರು ದಿನಗಳಿಂದ ದೆಹಲಿಯಲ್ಲಿ ಬೀಡು ಬಿಟ್ಟಿರುವ ಡಿಸಿಎಂ ಒಂದ್ ಕಡೆ ಜಾತಿ ಗಣತಿಯ ಅವಧಿಯನ್ನ ವಿಸ್ತರಿಸುವ ಕುರಿತು ಹೈಕಮಾಂಡ್ ನಾಯಕರ ಮನವೊಲಿಕೆಗೆ ಪ್ರಯತ್ನ ಮಾಡ್ತಿದ್ದಾರೆ. ಇನ್ನೊಂದೆಡೆ ವರ್ಷಾಂತ್ಯದ ವೇಳೆಗೆ ಶತಾಯ ಗತಾಯ ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರಯತ್ನ ನಡೆಸಿರೋ ಡಿಕೆಶಿ ಅಮಿತ್ ಶಾರನ್ನ ಭೇಟಿ ಮಾಡಿ ರಾಜ್ಯ ರಾಜಕೀಯವಾಗಿ ಚರ್ಚೆ ನಡೆಸಿದ್ದಾರೆ ಅನ್ನೋ ಮಾತು ಕಾಂಗ್ರೆಸ್ ವಲಯದಲ್ಲಿ ಜೋರಾಗಿದೆ. ಆದ್ರೆ ಈ ಕುರಿತು ಮಾತನಾಡಿರೋ ಡಿಸಿಎಂ ಡಿಕೆಶಿ, ನನಗೇನು ತಲೆ ಕೆಟ್ಟಿದ್ಯಾ, ನಾನ್ ಯಾಕೆ ಅಮಿತ್ ಶಾರನ್ನ ಭೇಟಿ ಮಾಡ್ಲಿ, ಕೆಲವರು ಈ ರೀತಿಯ ಸುದ್ದಿಯನ್ನ ಹಬ್ಬಿಸ್ತಿರ್ತಾರೆ, ಅವರೆಲ್ಲರೂ ನನ್ನನ್ನ ಸದಾ ಸುದ್ದಿಯಲ್ಲಿ ಇಡಲು ಬಯಸ್ತಾರೆಂದು ವದಂತಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ದಸರಾ ಉದ್ಘಾಟನೆಯಲ್ಲೂ ಗೈರಾಗಿ ದೆಹಲಿಯಲ್ಲಿ ಬೀಡು ಬಿಟ್ಟಿರುವುದು ಹಾಗೂ ಬಿಜೆಪಿ ನಾಯಕರ ಜೊತೆ ರಾಜ್ಯದ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸುವ ಮೂಲಕ ಬಿಜೆಪಿ ನಾಯಕರೊಂದಿಗೆ ಆತ್ಮೀಯರಾಗ್ತಿದ್ದಾರೆ ಅನ್ನೋದು ಕಾಂಗ್ರೆಸ್ ವಲಯದಲ್ಲಿ ಚರ್ಚೆಗೆ ಕಾರಣವಾಗಿರೋದು ಮಾತ್ರ ಸುಳ್ಳಲ್ಲ. Veeresh Dani, political bureau, Guarantee News.